Hi hello good morning, welcome back to my YouTube channel. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇರ್ತೀರಾ ಹಾಗೂ ಯಾರೇನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವೀಡಿಯೋಸ್ನ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.
ನಾನಿವತ್ತು ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ನಿಮ್ಗೆ ನಿನ್ನೆ ವಿಡಿಯೋದಲ್ಲಿ ಹೇಳಿದ್ದೆ, ಈ ದಾಸವಾಳ ಹೂವು ಅರಳಿದ್ಮೇಲೆ ಹೇಗಿರುತ್ತೆ ನಿಮ್ಗೆ ತೋರಿಸ್ತೀನಿ ಅಂತ. ನೋಡಿ ಎಷ್ಟು ಚೆನ್ನಾಗಿ ಹರಳಿದೆ. ಬೇರೆ ದಾಸವಾಳ ಎಲ್ಲ ತುಂಬಾ ಚಿಕ್ಕದಾಗಿರುತ್ತೆ ಹೂವು, ಇದು ತುಂಬಾ ಅಗಲವಾಗಿ ಹರಳುತ್ತೆ. ನೋಡಿ, ದೇವ್ರ ಮೇಲೆ ಇಟ್ರಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಈ ಹೂವ ಎರಡ್ ದಿನ ಆದ್ರೂ ಬಾಡೋದೇ ಇಲ್ಲ, ಹೀಗೆ ಇರುತ್ತೆ. ಹಾಗೆ ಇವತ್ತು ನಮ್ಮನೇಲಿ ತಿಂಡಿಗೆ ಟೊಮೊಟೊ ಬಾತ್ ಮಾಡ್ಬೇಕು ಅನ್ಕೊಂಡಿದೀನಿ. ಸೊ ಬನ್ನಿ ಕ್ವಿಕ್ ಆಗಿ ತೋರಿಸ್ತೀನಿ ನಮ್ಮನೇಲಿ ಯಾವ ರೀತಿ ಮಾಡ್ತೀನಿ ಅಂತ. ಕುಕ್ಕರ್ಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಶುಂಠಿ ಬೆಳ್ಳುಳ್ಳಿ, ಹಾಗೆ ಅನಾನಸ್ ಮೊಗ್ಗು, ಪಲಾವ್ ಎಲೆ, ಚಕ್ಕೆ ಇದೆಲ್ಲ ಹಾಕಿ ಫ್ರೈ ಮಾಡ್ಕೋಬೇಕು. ನಂತರ ಈರುಳ್ಳಿ ಹಾಕಿ ಈರುಳ್ಳಿ ಕೆಂಪಾಗುವವರೆಗೂ ಹುರ್ಕೊಂಡು ಅದಕ್ಕೆ ಹಚ್ಚಿಟ್ಟಿರೋ ಟೊಮ್ಯಾಟೊ ಹಾಕೋಬೇಕು. ಟೊಮೆಟೊ ಜೊತೆಗೆ ಸ್ವಲ್ಪ ಅರಿಶಿನ ಹಾಕೊಂಡು ಫ್ರೈ ಮಾಡ್ಕೊಳ್ತೀನಿ. ಹಾಗೆ ಇಲ್ಲಿ ನಾನು ಒಂದ್ ಕಪ್ ಆಗುವಷ್ಟು ಹಸಿ ಬಟಾಣಿ ತಗೊಳ್ತಾ ಇದ್ದೀನಿ. ನಂತರ ಇದಕ್ಕೆ ನಿಮ್ಮ ರುಚಿಗೆ ತಕ್ಕಷ್ಟು ಖಾರದ ಪುಡಿ ಹಾಗೆ ಧನಿಯಾ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಂತರ ತೊಳೆದಿಟ್ಕೊಂಡಿರೋ ಅಕ್ಕಿ ಹಾಕ್ಬೇಕು. ನಾನಿಲ್ಲಿ ಒಂದೂವರೆ ಕಪ್ ಅಷ್ಟು ಅಕ್ಕಿ ತಗೊಳ್ತಾ ಇದ್ದೀನಿ. ಇದಕ್ಕೆ ಮೂರ್ ಗ್ಲಾಸ್ ಅಷ್ಟು ನೀರ್ ಹಾಕ್ಬೇಕು. ಇದೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಾದ್ಮೇಲೆ ಹಚ್ಚಿಟ್ಕೊಂಡಿರೋ ಕೊತ್ತಂಬರಿ ಸೊಪ್ಪು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕು. ಒಂದ್ ಸ್ಪೂನ್ ತುಪ್ಪ ಬೇಕಿದ್ರೆ ಹಾಕೊಳ್ಬೋದು. ಸೊ ಇದೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದ್ ಕುದಿ ಬರೋವರೆಗೂ ಕಾಯ್ಬೇಕು. ಒಂದ್ ಕುದಿ ಬಂದ್ಮೇಲೆ ಕುಕ್ಕರ್ ಮುಚ್ಚಿ ನೀವು ಎರಡು ಕುಕ್ ಕುಗ್ಸಿದ್ರೆ ಬಿಸಿ ಬಿಸಿಯಾಗಿರೋ ಟೊಮೊಟೊ ಬಾತ್ ರೆಡಿ ಆಗುತ್ತೆ. ನೋಡಿ, ಬಿಸಿ ಬಿಸಿಯಾಗಿ ಸೂಪರ್ ಆಗಿದೆ ಟೊಮೊಟೊ ಬಾತ್. ತಿಂಡಿ ಮುಗಿಸ್ಕೊಂಡು ನಾವು ನಮ್ ತಂಗಿ ಮನೆಗೆ ಹೋಗ್ತಾ ಇದೀವಿ. ನನ್ ಮಗ ಚಿಕ್ಕಿ ನೋಡ್ಬೇಕು ನೋಡ್ಬೇಕು ಅಂತ ಹಠ ಮಾಡ್ತಾ ಇದ್ದ ಅಲ್ಲ ಚಿನ್ನಿ? ಇವತ್ತು ವೀಕೆಂಡ್ ಆಗಿರೋದ್ರಿಂದ ಎಲ್ರೂ ಸೇರಿ ಎಲ್ಲಾದ್ರೂ ಹೋಗೋಣ ಅಂತ ಪ್ಲಾನ್ ಮಾಡಿ ತಂಗಿ ಮನೆಗೆ ಹೋಗ್ತಾ ಇದೀವಿ. ಈ ತರ ವೀಕೆಂಡ್ ಇದ್ರೆ ಅವರು ಮನೆಗೆ ಬರ್ತಾರೆ ಅಥವಾ ನಾವು ಅವ್ರ ಮನೆಗೆ ಹೋಗ್ತೀವಿ. ಇವಾಗ ನನ್ನ ತಂಗಿ ಮನೆ ರೀಚ್ ಆದ್ವಿ. ನೋಡಿ, ಅವನು ನನ್ನ ತಂಗಿ ನೋಡ್ಬಾರ್ದು ಅಂತ ಬಚ್ಚಿಟ್ಕೊಂಡು ಆಟ ಆಡಿಸ್ತಾ ಇದ್ದಾನೆ. ನನ್ನ ಇಬ್ರು ಮಕ್ಳಿಗೂ ಚಿಕ್ಕಿ ಅಂದ್ರೆ ತುಂಬಾ ಇಷ್ಟ. ನಮ್ಮ ಕೂಡ ನೆನ್ನೆನೆ ಬಂದ್ಬಿಟ್ಟಿದ್ರು ಅವ್ರ ಮನೆಗೆ, ಹಾಗಾಗಿ ನಾವು ಇವತ್ತು ಬಂದ್ವಿ. ನಮ್ ಚಿಕ್ಕವನಂತೂ ನಮ್ಮ ಅಮ್ಮನ್ನ ನೋಡಿ ಒಂದಿನ ಆದ್ರೂ ಒಂದ್ ವರ್ಷ ಆಗಿದೆ ಅನ್ನೋ ತರ ಆಡ್ತಾ ಇರ್ತಾನೆ.
ಬೇಡ ನೀನು ಅಣ್ಣ ಬೇಕು ನನಗೆ, ನಮ್ಮ ಅಣ್ಣ ನೀನು ನೋಡಿದ್ರೆ ಅಣ್ಣ ಮುತ್ಕೊಡ್ತೇನೆ ನಡೀಲಿ ಮಂಗಳ. ಹ್ಮ್ ಬೇಡ ಹೋಗು ನೀನು, ಬೇಡ ನೀನು. ಬಾ. ಹ್ಮ್.
ನಮ್ಮ ಇದು ಅಂತೂ ಚಿಕ್ಕಿ ಮನೆಗೆ ಬಂದ್ರೆ ಯಾವಾಗ್ಲೂ ಟ್ರೆಡ್ಮಿಲ್ ನೋಡ್ಬೇಕು ಅಂತ ಹಠ ಮಾಡ್ತಾ ಇರ್ತಾನೆ. ಹಾಗಾಗಿ ನಮ್ಮ ಹಸ್ಬೆಂಡು ಸ್ಪೀಡ್ ಜಾಸ್ತಿ ಮಾಡಿ ಓಡಿಸ್ತಾ ಇದ್ರು. ಅದಕ್ಕೆ ಅವ್ನು ಭಯ ಪಡ್ಕೊಂಡು ನನಗೆ ಬೇಡ ಅಂತ ಅಂತ ಇದ್ದ.
ಸಾಕು ಬಿಡ್ರಿ, ಸಾಕವ ಇದು ಟ್ರೆಡ್ಮಿಲ್.
ಅಲ್ಲಿಂದ ರೆಡಿಯಾಗಿ ನಾವು ಹೊರಟಿದ್ದು ಎಚ್ ಎಂ ಟಿಗೆ. ಅಲ್ಲಿ ಮಹಿಳಾ ಶಾಪಿಂಗ್ ಫೆಸ್ಟಿವಲ್ ನಡೀತಾ ಇತ್ತು, ಹಾಗಾಗಿ ನೋಡೋಣ ಅಂತ ಹೋಗ್ತಾ ಇದೀವಿ. ಆನ್ the way ಎಳ್ನೀರು ಕುಡಿಯೋಣ ಅಂತ ಹೋಗಿದ್ವಿ. ಎಳ್ನೀರೇನೋ ಚೆನ್ನಾಗಿತ್ತು, ಆದರೆ ರೇಟ್ ಮಾತ್ರ ತುಂಬಾ ಕಾಸ್ಟ್ಲಿ ಇತ್ತು. ಇವಾಗ ನಾವು ಎಚ್ ಎಂ ಟಿಯಲ್ಲಿರೋ ಮಹಿಳಾ ಶಾಪಿಂಗ್ ಫೆಸ್ಟಿವಲ್ಗೆ ಬಂದಿದ್ದೀವಿ. ಇಲ್ಲಿ ಲೇಡೀಸ್ಗೆ ಸ್ಯಾರೀಸ್ ಆಗಿರ್ಬೋದು, ಕುರ್ತಾ ಆಗಿರ್ಬೋದು, ಜ್ಯುವೆಲ್ರಿ, ಹಾಗೆ ಈ ಪಿಂಗಾಣಿ ಬಾಕ್ಸಸ್ಗಳು, ಶೋ ಪೀಸಸ್, ಮ್ಯಾಟ್ಸ್ ಎಲ್ಲ ತುಂಬಾ ತರ ಐಟಮ್ಗಳಿದೆ. ಇಲ್ಲಿನ ಕಂಪ್ಲೀಟ್ ಡೀಟೇಲ್ಸ್ನ ನಾನು ನನ್ನ ಅಪ್ಕಮಿಂಗ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ಮತ್ತೆ ಸಿಗೋಣ ಮುಂದಿನ ವ್ಲಾಗಲ್ಲಿ. Thank you.